ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಗುಸುಗುಸು ಜೋರಾಗಿದೆ. ಇದರ ನಡುವೆ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ವಿಜಯೇಂದ್ರ. ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವ ಸಾಧ್ಯತೆ, ಮುಂದುವರಿತೀನಿ, ಎಲ್ಲರ ಅಭಿಪ್ರಾಯಗಳನ್ನ ಪಡೆದು ಪಕ್ಷ ತೀರ್ಮಾನ ಮಾಡುತ್ತೆ. ಒಂದೂವರೆ ವರ್ಷದಲ್ಲಿ ಯಶಸ್ವಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡಿದ್ದೇನೆ, ಸಂಘಟನೆ ಮಾಡಿದ್ದೇನೆ ಎಂಬ ವಿಶ್ವಾಸ ನನಗೆ ಮತ್ತು ಕಾರ್ಯಕರ್ತರಲ್ಲಿ ಇದೆ. ಇದರಿಂದ ನನಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿ ವಿಜಯೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ ನೋಡಿ.
ರಾಷ್ಟ್ರೀಯ ಪಕ್ಷ ಇದೆ, ಎಲ್ಲರ ಅಭಿಪ್ರಾಯಗಳನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದೇನೆ, ಸಂಘಟನೆ ಕೆಲಸ ಮಾಡಿದ್ದೇನೆ ಅನ್ನೋ ವಿಶ್ವಾಸ ನನಗೂ ಕೂಡ ಸಂಪೂರ್ಣವಾಗಿದೆ, ನಮ್ಮ ಕಾರ್ಯಕರ್ತರಿಗಿದೆ, ಮುಖಂಡರು ಕೂಡ ಇದೆ. ಹಾಗಾಗಿ ಒಳ್ಳೇದಾಗ್ತದೆ, ನಿನಗೂ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗ್ತದೆ. Thank you.
ಇನ್ನು ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ. ಇದಕ್ಕೂ ಕೂಡ ರಿಯಾಕ್ಟ್ ಮಾಡಿದ್ರು ವಿಜಯೇಂದ್ರ. ಒಂದಿಷ್ಟು ರಾಜ್ಯಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ಆಗಿದೆ. ಇನ್ನು 5-6 ರಾಜ್ಯಗಳ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ಆಗಲಿದೆ. ಅದರಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರ ನೇಮಕವೂ ಆಗಬಹುದು. ಅದರ ಅರ್ಥ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ವಿಜಯೇಂದ್ರ ಅವರು ಚೇಂಜ್ ಆಗ್ತಾರಾ, ಹೊಸಬರು ಬರ್ತಾರಾ ಗೊತ್ತಿಲ್ಲ, ಬಟ್ ಬದಲಾವಣೆ ಆಗಬಹುದು ಅನ್ನುವ ಸುಳಿವನ್ನ ಕೊಟ್ಟಿದ್ದಾರೆ.
ಇನ್ನೊಂದು 6-7 ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಘೋಷಣೆ ಕೂಡ ಆಗ್ತದೆ ಅನ್ನೋ ಮಾಹಿತಿ ನಮಗೆ ಬರ್ತಾ ಇದೆ. ಯಾಕಂದ್ರೆ ಅದಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಕೂಡ ಆಗುವಂಥದ್ದು. ಕರ್ನಾಟಕ ಒಂದೇ ಅಲ್ಲ ಅಂದೆ. ನನ್ನ ಮೊನ್ನೆ ಸದಾನಂದ ಗೌಡರ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ. ಅದು ಖಂಡಿತ ಅರ್ಧ ಸತ್ಯ ಅಷ್ಟೇ. ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಬೇರೆ ಉತ್ತರ ಪ್ರದೇಶ ರಾಜ್ಯದ ಅಧ್ಯಕ್ಷರ ನೇಮಕಾತಿನೂ ಕೂಡ ಆಗಿಲ್ಲ, ತೆಲಂಗಾಣ ರಾಜ್ಯದ್ದು ಕೂಡ ಆಗಿಲ್ಲ, ಕರ್ನಾಟಕವೂ ಕೂಡ ಆಗಿಲ್ಲ. ಆದರೆ ಅತಿ ಶೀಘ್ರದಲ್ಲೇ ಕರ್ನಾಟಕವೂ ಕೂಡ ಒಳಗೊಂಡಂತೆ ರಾಜ್ಯದ ಅಧ್ಯಕ್ಷರ ಘೋಷಣೆ ಸದ್ಯದಲ್ಲೇ ಆಗ್ತದೆ.
ಒಂದು ಕಡೆ ರಾಜ್ಯಾಧ್ಯಕ್ಷರಾಗಿ ನಾನೇ ಮುಂದುವರಿತೀನಿ ಅಂತ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ರೆ, ಮತ್ತೊಂದು ಕಡೆ ವಿಜಯೇಂದ್ರ ವಿರುದ್ಧ ಗುಡುಗಿದ್ದಂತ ರೆಬಲ್ಸ್ ನಾಯಕರು ಇವತ್ತು ಮೀಟಿಂಗ್ ಅನ್ನ ಮಾಡಿದ್ದಾರೆ GM Siddeshwara ಅವರ ನಿವಾಸ. ಬೆಂಗಳೂರಲ್ಲಿ ರೆಬಲ್ಸ್ ನಾಯಕರ ಮೀಟಿಂಗ್ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. GM Siddeshwara ಅವರ ನಿವಾಸದಲ್ಲಿ ಮಹತ್ವದ ಸಭೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರಾ ಗೊತ್ತಿಲ್ಲ. ಅಸಮಾಧಾನಿತರಿಂದ ವರಿಷ್ಠರ ಭೇಟಿಗೆ ಚಿಂತನೆ ನಡೆಸಿದ್ದಾರಂತೆ. ಇವತ್ತಿನ ಸಭೆಯಲ್ಲಿ ದೆಹಲಿಯ ಪ್ರವಾಸದ ಬಗ್ಗೆ ಚಿಂತನೆ, ನಿರ್ಧಾರ, ಚರ್ಚೆ, ಮಾತುಕತೆ ನಡೆಸಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಇವತ್ತಿನ ಸಭೆ ಯಾಕೆ ಕುತೂಹಲ ಅಂತ ಹೇಳಿದ್ರೆ ದೆಹಲಿ ಪ್ರವಾಸವನ್ನ ಕೈಗೊಳ್ಳುವ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತಿನ ಸಭೆಯಲ್ಲಿ ಯಾರು ಭಾಗಿಯಾಗಿದ್ರು? ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, BP Harish ಸೇರಿದಂತೆ ಹಲವರು ಕೂಡ ಭಾಗಿಯಾಗಿದ್ರು. ಬಹುಶಃ ಸಾಧ್ಯತೆಗಳು, ಸಾಧ್ಯಾಸಾಧ್ಯತೆಗಳನ್ನು ನೋಡ್ತಾ ಇದ್ರೆ ಜುಲೈ 2ನೇ ವಾರ ಈ ರೆಬಲ್ ನಾಯಕರು ದೆಹಲಿ ಪ್ರವಾಸವನ್ನ ಕೈಗೊಳ್ಳುವ ಸಾಧ್ಯತೆ ಇದೆ. ಒಂದು ಕಡೆ ವಿಜಯೇಂದ್ರ ಹೇಳ್ತಾ ಇದ್ರು ಬದಲಾವಣೆ ಆಗಬಹುದು ಅಂತ ಹೇಳಿ. ಯಾವ ರೀತಿಯ ಬದಲಾವಣೆ, ಅಧ್ಯಕ್ಷರ ಬದಲಾವಣೆ ಅಂತ ಹೇಳಿದ್ರೆ ಹೌದು ಆಗಬಹುದು.
ಇದ್ರ ಜೊತೆಗೆ ಮತ್ತೊಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದು, ಇಲ್ಲ ನಾನೇ ಮುಂದುವರಿತೀನಿ ಅಂತ ಕೂಡ. ಅಂದ್ರೆ ಹೊಸದಾಗಿ ಘೋಷಣೆ ಮಾಡ್ತಾರೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವ ಸಾಧ್ಯತೆಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗ ರೆಬಲ್ ನಾಯಕರ ಮೀಟಿಂಗ್ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ. ರೆಬಲ್ ನಾಯಕರು ಮೀಟಿಂಗ್ ನಡೆಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, ಬಿಜೆಪಿ ಅಸಮಾಧಾನಿತ ಶಾಸಕರು ಮೀಟಿಂಗ್ ನಡೆಸಿದ್ರು, ಬೆಂಗಳೂರಲ್ಲಿ ರಿಯಾಕ್ಟ್ ಮಾಡಿದ್ರು ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ. ಪಕ್ಷದಲ್ಲಿ ಎಲ್ಲವೂ ಸರಿ ಇದೆ, ಯಾವುದೇ ಸಮಸ್ಯೆ ಇಲ್ಲ ಅಂತ. ಅಸಮಾಧಾನಗೊಂಡವರು ಬಿಜೆಪಿಯಿಂದ ಹೊರಗೋಗಿದ್ದಾರೆ. ಸಣ್ಣ ಪುಟ್ಟ ಅಸಮಾಧಾನ ಶಮನಕ್ಕೆ ಮಾತುಕತೆಗೆ ಬಯಸಿದ್ದೇವೆ. ಸದಾನಂದ ಗೌಡ ಅವರನ್ನ ಭೇಟಿ ಮಾಡಿ ಮಾತನಾಡ್ತೀನಿ. ನಾನು ಪ್ರಹ್ಲಾದ್ ಜೋಶಿ ಎಲ್ಲರ ಜೊತೆಯೂ ಕೂಡ ಮಾತನಾಡಿದ್ದೇನೆ. ರಾಜ್ಯ ಬಿಜೆಪಿಯಲ್ಲಿ ಅಂತಹ ಸಂಕಷ್ಟ ಸಂದಿಗ್ಧ ಪರಿಸ್ಥಿತಿ ಇಲ್ಲ. ಕೆಲವರು ಹೇಳಿದಂತೆ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ಏನೂ ಇಲ್ಲ ಅಂತ ಹೇಳಿ ಈಗ ಯಾರೆಲ್ಲ ವಿಜಯೇಂದ್ರ ವಿರುದ್ಧ ರೆಬಲ್ ಆಗಿದ್ದಾರೆ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ ವಿಜಯೇಂದ್ರ. ನೋಡಿ, ರಾಜ್ಯ ಬಿಜೆಪಿಯಲ್ಲೂ ಕೂಡ ಬದಲಾವಣೆಯ ಚರ್ಚೆ ನಡೀತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಕಳೆದ ಒಂದು ವರ್ಷದಿಂದ ಚರ್ಚೆ ಇದೆ. ಆ ಬದಲಾವಣೆಯನ್ನ, ಆ ಚರ್ಚೆಯನ್ನ ಹುಟ್ಟು ಹಾಕಿದ್ದಂತಹ ಯತ್ನಾಳ್ ಅವರು ಈಗ ಉಚ್ಚಾಟನೆ ಆಗಿದ್ದಾರೆ. ಆದರೂ ಕೂಡ ಚರ್ಚೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ನೋಡಿ, ಬಿಜೆಪಿಯಲ್ಲಿ ಕೂಡ ಬದಲಾವಣೆ ಚರ್ಚೆ ಇದೆ. ಬಟ್ ಬಿಜೆಪಿಯಲ್ಲಿ ಅಧ್ಯಕ್ಷರು ಬದಲಾವಣೆ ಆಗುವಂತ ಸಾಧ್ಯತೆಗಳು ಎಷ್ಟಿದೆ ಅನ್ನೋದು ಈಗ ಮುಖ್ಯವಾಗುತ್ತೆ ಅಂತ.
ಎಸ್ ಮಹೇಶ್, ಕಳೆದ ಒಂದು ವರ್ಷದಿಂದ ಗಮನಿಸ್ತಾ ಹೋದರೆ ಬಿಜೆಪಿ ಪಾಳ್ಯದಲ್ಲಿ ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗ್ತಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಒಂದು ವಿಚಾರ ಈಗ ಸಾಕಷ್ಟು ಮುನ್ನೆಲೆಗೆ ಮತ್ತೆ ಬಂದಿದೆ ಅಂತಲೇ ಹೇಳ್ಬೋದು. ಯಾವ ವಿಚಾರಗಳಿಗೆ ಅಂತ ಗಮನಿಸ್ತಾ ಹೋದರೆ, ಮೊನ್ನೆ ಅಷ್ಟೇ ಏನು ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಸೋಮಣ್ಣ ಅವರು ರೆಬಲ್ಸ್ ಜೊತೆ ಸಭೆಯನ್ನು ನಡೆಸ್ತಾರೆ. ಮತ್ತು ಇನ್ನೊಂದು ಕಡೆ ತಟಸ್ಥ ಬಣ ಕೂಡ ಒಂದಿಷ್ಟು ಸಭೆಗಳನ್ನು ನಡೆಸುತ್ತೆ ಲಂಚ್ ಮೀಟಿಂಗ್ ನೆಪದಲ್ಲಿ. ಇದನ್ನೆಲ್ಲ ಹೊರತುಪಡಿಸಿ ಮತ್ತೆ ಡೆಲ್ಲಿಗೆ ಕೂಡ ಶಿಫ್ಟ್ ಆಗುತ್ತೆ. ಇಲ್ಲಿನ ರಾಜ್ಯ ರಾಜಕಾರಣದಲ್ಲಿ ಇರ್ತಕ್ಕಂಥ ಬಿಜೆಪಿಯ ಡೆವಲಪ್ಮೆಂಟ್ ಡೆಲ್ಲಿಗೆ ಶಿಫ್ಟ್ ಆಗುತ್ತೆ. ನೇರವಾಗಿ ಅಶೋಕ್ ಅವರು ಅಲ್ಲಿಗೆ ಡೆಲ್ಲಿಗೆ ತೆರಳುತ್ತಾರೆ. ಅದು ತಿಳಿತಿದ್ದಂಥ ಸಂದರ್ಭದಲ್ಲೇ ವಿಜಯೇಂದ್ರ ಅವರು ಕೂಡ ಡೆಲ್ಲಿಗೆ ದೌಡಾಯಿಸ್ತಾರೆ. ಅಲ್ಲಿ ಅಶೋಕ್ ಅವರು ಒಂದಿಷ್ಟು ನಾಯಕರುಗಳು ಕೂಡ ಭೇಟಿ ಆಗ್ತಾರೆ. ಕೇಂದ್ರ ಸಚಿವರಾದಂಥ ಭೂಪೇಂದ್ರ ಯಾದವ್ ಆಗಿರ್ಬೋದು, ಮತ್ತು ಧರ್ಮೇಂದ್ರ ಪ್ರಧಾನ್ ಆಗಿರ್ಬೋದು, ಮತ್ತು ಕುಮಾರಸ್ವಾಮಿ, ಈ ಮೂರು ಪ್ರಮುಖ ನಾಯಕರಿಗೂ ಕೂಡ ಭೇಟಿ ಆಗ್ತಾರೆ. ತದನಂತರ ಸೋಮಣ್ಣ ಅವ್ರಿಗೂ ನಿನ್ನೆ ಬೆಳಗ್ಗೆ ಭೇಟಿ ಆಗ್ತಾರೆ. ಈ ರೀತಿಯಾಗಿ ಗಮನಿಸ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ವಿಜಯೇಂದ್ರ ಅವ್ರಿಗೆ ಹೈಕಮಾಂಡ್ ಯಾವುದೇ ನಾಯಕರು ಕೂಡ ಭೇಟಿ ಆಗೋದಿಲ್ಲ. ಅವರು ಕೂಡ 2 ದಿನಗಳ ಕಾಲ ಡೆಲ್ಲಿ ಪ್ರವಾಸದಲ್ಲೇ ಇದ್ದು ಮತ್ತೆ ನಿನ್ನೆ ವಾಪಸ್ ಆಗ್ತಾರೆ. ಇವತ್ತು ಕೂಡ ಅಶೋಕ್ ಅವರು ಡೆಲ್ಲಿಯಲ್ಲೇ ಉಳಿದುಕೊಂಡು ಇವತ್ತು ಬಹುತೇಕ JP Nadda ಅವರ ಜೊತೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿರುವಂತೆ ಕಂಡು ಬರ್ತಾ ಇದೆ. JP Nadda ಅವ್ರಿಗೆ ಇವತ್ತು ಭೇಟಿ ಮಾಡುವ ಸಾಧ್ಯತೆ ಇದೆ. ಅಶೋಕ್ ಅವರು ಅಲ್ಲಿ ಭೇಟಿ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ರಾಜ್ಯಾಧ್ಯಕ್ಷರ ಮಾತುಕತೆ ಕೂಡ ನಡೆಯುವಂಥ ಸಾಧ್ಯತೆ ಇದೆ. ಇದು ಒಂದು ರೀತಿಯಾಗಿ ಡೆಲ್ಲಿ ಪಾಲಿಟಿಕ್ಸ್ ಆಗಿದ್ರೆ, ಮತ್ತೆ ರಾಜ್ಯ ರಾಜಕಾರಣದಲ್ಲಿ ರೆಬಲ್ಸ್ ಕೂಡ ಮತ್ತೆ ಮುನ್ನೆಲೆಗೆ ಬಂದು ಮತ್ತೆ ಇವತ್ತು ಕೂಡ GM Siddeshwara ಅವರ ನಿವಾಸದಲ್ಲಿ ಒಂದು ಮೀಟಿಂಗ್ ಕೂಡ ನಡೆಸ್ತಿದ್ದಾರೆ. ಪ್ರಮುಖವಾಗಿ ಈ ಮೀಟಿಂಗ್ನಲ್ಲಿ ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಒಂದಿಷ್ಟು ನಾಯಕರು ಕೂಡ ಮೀಟಿಂಗ್ ನಡೆಸ್ತಿದ್ದಾರೆ. ಈಗಾಗಲೇ ಡೆಲ್ಲಿ ಪ್ರಯಾಣ ಕೂಡ ಗಳಿಸಿದ್ರು ಅಶೋಕ್ ಹಾಗೂ ವಿಜಯೇಂದ್ರ. ಇವರಾದಂಥ ಸಂದರ್ಭದಲ್ಲಿ ಮತ್ತೆ ರೆಬಲ್ಸ್ ನಾಯಕರು ಕೂಡ ಡೆಲ್ಲಿ ಪ್ರಯಾಣ ಗಳಿಸೋದಕ್ಕೆ ಈಗಾಗಲೇ ಇವತ್ತಿನ ಮೀಟಿಂಗ್ನಲ್ಲಿ ನಿರ್ಧಾರವನ್ನು ಕೈಗೊಳ್ತಾರೆ. ಅಂದರೆ ಯಾವ ದಿನಾಂಕವನ್ನು ಇವರು ನಿಗದಿ ಮಾಡಿಕೊಂಡು ಹೈಕಮಾಂಡ್ ನಾಯಕರಿಗೆ ಭೇಟಿ ಮಾಡೋದಕ್ಕೆ ಹೋಗಬೇಕು ಅಂತ ಇವರು ಒಂದು ದಿನಾಂಕನ ನಿಗದಿ ಮಾಡೋದಕ್ಕೆ ಇವತ್ತು ಮೀಟಿಂಗ್ ಕೂಡ ಸೇರಿದ್ದಾರೆ. ಈ ಮೀಟಿಂಗ್ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಕೂಡ ಚರ್ಚೆ ಆಗುವಂಥ ಸಾಧ್ಯತೆಗಳಿದೆ. ಯಾಕಂದರೆ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ನೆಪದಲ್ಲಿ ಈಗಾಗಲೇ ಬಹಳಷ್ಟು ಬಾರಿ ಮೀಟಿಂಗ್ ಸೇರ್ತಾ ಇರತಕ್ಕಂಥ ರೆಬಲ್ಸು ಮತ್ತೆ ಈ ಬಾರಿ ಕೂಡ ಸೇರ್ತಕ್ಕಂಥದ್ದು, ಅದು ಕೂಡ ಅಶೋಕ್ ಅವರು ಡೆಲ್ಲಿಯಲ್ಲಿದ್ದಂಥ ಸಂದರ್ಭದಲ್ಲಿ ಇದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಮಹೇಶ್.
ವಿವೇಕ್, ನೋಡಿ, ಈಗ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೋದಾದ್ರೆ ಯಾರು ನೆಕ್ಸ್ಟ್ ರಾಜ್ಯಾಧ್ಯಕ್ಷರು ಆಗ್ಬೋದು? ವಿಜಯೇಂದ್ರ ಅವರು ಬದಲಾವಣೆ ಆಗ್ತಾರೆ, ಆಯ್ತು, ಓಕೆ, ಬಟ್ what next? ಯಾರು ಆಗ್ತಾರೆ ರಾಜ್ಯಾಧ್ಯಕ್ಷರು? ಈ ಪ್ರಶ್ನೆಗೆ ಕೂಡ ಉತ್ತರ ಇರಬೇಕಾಗಿದೆಯಲ್ವಾ? ಇದ್ರ ಬಗ್ಗೆ ಏನಾದರೂ ಚರ್ಚೆ ನಡೆದಿದ್ಯಾ ಅಂತ ಹೇಳಿ.
ಎಸ್ ಮಹೇಶ್, ಖಂಡಿತವಾಗ್ಲೂ ಈಗಾಗಲೇ ಏನು ಲಿಂಗಾಯತ ಸಮುದಾಯದ ನಾಯಕರಾಗಿರುವಂಥ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ ರಾಜ್ಯದಲ್ಲಿ. ಮತ್ತೆ ಒಂದು ವೇಳೆ ಏನಾದರೂ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಂದಾದರೆ ಬಿಜೆಪಿ ಅವರು ವೋಟ್ ಬ್ಯಾಂಕ್ ಸೇಫ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಮತ ನೀಡ್ತಕ್ಕಂಥ ಒಂದು ಸಮುದಾಯ ಅಂದರೆ ಅದು ಲಿಂಗಾಯತ ಸಮುದಾಯ ಆಗಿರೋ ಕಾರಣದಿಂದಾಗಿ ಮತ್ತೆ ಒಂದು ವೇಳೆ ಏನಾದರೂ ರಾಜ್ಯಾಧ್ಯಕ್ಷ ಚುನಾವಣೆ ನಡೆಸಿಯೋ ಅಥವಾ ಒಂದು ರೀತಿಯಾಗಿ ಮೇಲೆಯಿಂದನೇ ಆಯ್ಕೆ ಮಾಡೋದಾದರೂ ಕೂಡ ಲಿಂಗಾಯತ ನಾಯಕರಿಗೆ ಮಾಡೋದು ಸೂಕ್ತ ಅಂತ ಒಂದಿಷ್ಟು ರಾಜ್ಯದ ನಾಯಕರು ಕೂಡ ಹೈಕಮಾಂಡ್ ನಾಯಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಪ್ರಮುಖ ಪ್ರಮುಖ ಲಿಂಗಾಯತ ಸಮುದಾಯ ಅವರು ಯಾರ್ಯಾರು ಅಂತ ಗಮನಿಸ್ತಾ ಹೋದ್ರೆ ಈಗಾಗಲೇ ರೇಸ್ನಲ್ಲಿ ಇರ್ತಕ್ಕಂಥವ್ರು ಬೊಮ್ಮಾಯಿ ಆಗಿರ್ಬೋದು, ಮತ್ತು ವಿ ಸೋಮಣ್ಣ, ಅರವಿಂದ್ ಬೆಲ್ಲದ್ ಈ ನಾಯಕರು ಕೂಡ ಪಂಚಮಸಾಲಿ ಸಮುದಾಯದವರು ಹಾಗೂ ವೀರಶೈವ ಇಬ್ಬರು ನಾಯಕರು ಕೂಡ ಇದರಲ್ಲಿದ್ದಾರೆ. ಈ ಇಬ್ಬರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರುವಂಥ ನಾಯಕರಾಗಿರ್ತಾರೆ. ಒಂದು ವೇಳೆ ಈ ಮೂರು ಜನರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಆಯ್ಕೆ ಮಾಡಿದ್ರೆ ವಿಜಯೇಂದ್ರಗೆ ಒಂದು ರೀತಿಯಾಗಿ ಸಮಾಧಾನಗೊಳಿಸುವಂಥ ರೀತಿಯಲ್ಲಾಗುತ್ತೆ, ಮತ್ತು ಆ ಸಮುದಾಯಗಳಿಗೆ ಸಮಾಧಾನಗೊಳಿಸುವಂಥ ರೀತಿಯಲ್ಲಿ ಈ ಆಯ್ಕೆ ಆಗುತ್ತೆ ಅಂತ. ಮತ್ತು ಇನ್ನೊಂದು ಕಡೆ ಗಮನಿಸ್ತಾ ಹೋದ್ರೆ ಈಗಾಗಲೇ ಅಹಿಂದ ನಾಯಕ, ಅಹಿಂದ ಫೇಸ್ ಅಂತಾನೆ ಗುರುತಿಸ್ಕೊಂಡು ಬಂದಂಥ ಸಿದ್ದರಾಮಯ್ಯ ಅವರು ಇವ್ರಿಗೇನಾದರೂ ವಿರೋಧ ಪಕ್ಷವಾಗಿ ಇವರೇನಾದರೂ ಟಕ್ಕರ್ ಕೊಡುವ ನಿಟ್ಟಿನಲ್ಲಿ ಏನಾದರೂ ಒಂದು ವೇಳೆ OBC ನಾಯಕರ ಆಯ್ಕೆಗೆ ಮುಂದಾದರೆ ಸುನಿಲ್ ಕುಮಾರ್ ಅಥವಾ ಕೋಟಾ ಶ್ರೀನಿವಾಸ್ ಪೂಜಾರಿಗೂ ಕೂಡ ಆಯ್ಕೆ ಮಾಡುವಂಥ ಸಾಧ್ಯತೆಗಳಿದೆ.
ಓಕೆ
ಮತ್ತು ಇನ್ನೊಂದು ಕಡೆ SC ಅಥವಾ ST ಕೋಟಾದಲ್ಲಿ ಗಮನಿಸ್ತಾ ಹೋದರೆ ಈಗಾಗಲೇ ಅವರ ಮುಂದೆ ಇರತಕ್ಕಂಥ ಒಂದೇ ಒಂದು ಆಯ್ಕೆ ಅಂದರೆ ಅದು ಅರವಿಂದ್ ಲಿಂಬಾವಳಿ. ಈ ಇಷ್ಟು ನಾಯಕರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಆಯ್ಕೆ ಮಾಡುವ ಸಾಧ್ಯತೆಗಳು ಕೂಡ ಹೈಕಮಾಂಡ್ನ ಬಳಿ ಇದೆ. ಇನ್ನು ರೆಬಲ್ಸ್ ತಂಡ ಆಗಿರ್ಬೋದು ಮತ್ತು ತಟಸ್ಥ ಬಣ ಏನಿದೆ ಮತ್ತು ವಿಜಯೇಂದ್ರ ಬಣ ಏನಿದೆ, ಈ ಮೂರು ಬಣಗಳು ರಾಜ್ಯದಲ್ಲಿ ಈಗಾಗಲೇ ಇದೆ. ಈ ಮೂರು ಬಣಗಳು ಒಪ್ಪುವಂತ ಯಾವುದಾದ್ರೂ ಒಂದು ನಾಯಕನಿಗೆ ತಂದು ಕೂರಿಸಿದ್ರೆ ಸೂಕ್ತ ಅಂತ ಹೈಕಮಾಂಡ್ ಅವರ ಲೆಕ್ಕಾಚಾರ ಕೂಡ ಆಗಿರುತ್ತೆ. ಮತ್ತೆ ಮುಂದಿನ ಚುನಾವಣೆಯಲ್ಲಿ ಈಗಾಗಲೇ 2028 ಚುನಾವಣೆಯಲ್ಲಿ ಈಗಾಗಲೇ ಈ ರಾಜ್ಯ ಸರ್ಕಾರದ ವಿರೋಧಿ ಅಲೆ ಕೂಡ ಇರೋ ನಿಟ್ಟಿನಲ್ಲಿ ಒಂದು ರೀತಿಯಾಗಿ ಸರಿಯಾದ ವ್ಯಕ್ತಿಯನ್ನ ಇವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರೆ ಮುಂದೆ ಅಧಿಕಾರಕ್ಕೆ ಬರೋದು ಕೂಡ ಸೇಫ್ ಅಂತ ಒಂದಿಷ್ಟು ಲೆಕ್ಕಾಚಾರಗಳನ್ನು ಹೈಕಮಾಂಡ್ ಕೂಡ ಮಾಡ್ತಾ ಇದೆ. ಇನ್ನು ಈ ಎಲ್ಲ ಮಾಹಿತಿಗಳನ್ನು ಗಮನಿಸ್ತಾ ಹೋದ್ರೆ ಈ ವಾರ ಅಥವಾ ಜುಲೈ ಮುಂದಿನ ವಾರದಲ್ಲಿ ಬಹುತೇಕವಾಗಿ ರಾಜ್ಯ ಅಧ್ಯಕ್ಷರ ನೂತನ ಆಯ್ಕೆ ಕೂಡ ಫಿಕ್ಸ್ ಅಂತಾನೆ ಹೇಳ್ಬೋದು.
ಓಕೆ
ಮತ್ತೆ ಇವತ್ತು ವಿಜಯೇಂದ್ರ ಅವರು ನೀಡಿದಂಥ ಹೇಳಿಕೆಗಳನ್ನ ಗಮನಿಸ್ತಾ ಹೋದ್ರೆ ಈಗಾಗಲೇ 14 ಜಿಲ್ಲಾ ಅಧ್ಯಕ್ಷರ ಜಿಲ್ಲಾ ಅಲ್ಲ ಸಾರಿ ರಾಜ್ಯ ಅಧ್ಯಕ್ಷರುಗಳ ಆಯ್ಕೆಗಳು ಆಗಿದೆ.
ಓಕೆ
ಮತ್ತೆ 6-7 ರಾಜ್ಯ ಅಧ್ಯಕ್ಷರ ಆಯ್ಕೆ ಮಾತ್ರ ಬಾಕಿ ಇದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಬರುತ್ತೆ ಅಂತ ವಿಜಯೇಂದ್ರ ಅವರು ಕೂಡ ಹೇಳ್ತಿದ್ದಾರೆ. ಸ್ವತಃ ಒಂದು ವೇಳೆ ರಾಜ್ಯದಲ್ಲಿ ವಿಜಯೇಂದ್ರ ಅವರಿಗೆ ಏನಾದರೂ ಮುಂದುವರ್ಸಿದ್ರೆ ಇಲ್ಲಿ ಕೆಲವೊಂದಿಷ್ಟು ಪದಾಧಿಕಾರಿಗಳಾಗಿರ್ಬೋದು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಇವ್ರಿಗೆ ಮಾತ್ರ ಬದಲಾವಣೆ ಮಾಡಿ ವಿಜಯೇಂದ್ರಗೆ ಅದೇ ರೀತಿಯಾಗಿ ಉಳಿಸ್ಕೊಳ್ಳೋ ಸಾಧ್ಯತೆಗಳು ಕೂಡ ಹೈಕಮಾಂಡ್ನ ಬಳಿ ಇದೆ.
ಓಕೆ,
ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.